ಯುವಕರಿಗೆ ಅವಕಾಶ ನೀಡುವಂತೆ ಬೆಳಗಾವಿ ನಾಯಕರು ಒತ್ತಡವೇರಿದ್ರು. ಹೊಸ ಮುಖಗಳಿಗೆ ಹೈಕಮಾಂಡ್ ಆದ್ಯತೆ ನೀಡಿದೆ. ಇದಕ್ಕಾಗಿ ಪಕ್ಷದ ಹಿರಿಯರಿಗೆ ಧನ್ಯವಾದ ತಿಳಿಸ್ತೀನಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು. ಈ ಬಾರಿ ಚಿಕ್ಕೋಡಿ ಹಾಗೂ ಬೆಳಗಾವಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಂಡು ಬರ್ತೀವಿ ಅಂತ ಭರವಸೆ ಕೊಟ್ಟರು.
ಮೊದಲನೇದಾಗಿ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು, ಹಿರಿಯರಾದಂಥ ಅಶೋಕ್ ಪಟ್ಟಣ್ ಅವರು, ಮಾಂತೇಶ್ ಕೌಜಲ್ಗಿ ಅವರು, ರಾಜು ಸೇಠ್ ಅವರು, ವಿಶ್ವಾಸ್ ವೈದ್ಯ ಅವರು, ಲಕ್ಷ್ಮಣ್ ಸವದಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಪ್ರತಿಯೊಬ್ಬರು ಕೂಡ ಯುವಕರಿಗೆ ಈ ಬಾರಿ ಅವಕಾಶ ಮಾಡಿಕೊಡ್ಬೇಕು ಅಂತ ಹೆಸರನ್ನ ಪ್ರಸ್ತಾವನೆ ಮಾಡಿದರು. ಅದೇ ರೀತಿ ಖರ್ಗೆ ಸಾಹೇಬ್ರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ.
ಕೊಪ್ಪಳ lok sabha ಕ್ಷೇತ್ರದ ಟಿಕೆಟ್ ಸಿಕ್ಕಿದ್ದು ಖುಷಿಯಾಗಿದೆ ಅಂತ ಕಾಂಗ್ರೆಸ್ ಅಭ್ಯರ್ಥಿ ರಾಘವೇಂದ್ರ ಹಿಟ್ನಾಳ್ ಹೇಳಿದ್ರು. 2019ರಲ್ಲಿ ಅವಕಾಶ ಮಾಡಿಕೊಟ್ಟಿತ್ತು, ಕಡಿಮೆ ಅಂತರದಲ್ಲಿ ಸೋತಿದ್ದೆ, ಎರಡನೇ ಬಾರಿಗೆ ವಿಶ್ವಾಸ ಇಟ್ಟು ಟಿಕೆಟ್ ಕೊಟ್ಟಿದ್ದಕ್ಕೆ ಆಭಾರಿಯಾಗಿದ್ದೇನೆ ಅಂದ್ರು. ಈ ಬಾರಿ ಕಾಂಗ್ರೆಸ್ಗೆ ಪೂರಕ ವಾತಾವರಣ ಇದೆ. 10 ವರ್ಷ ಆಡಳಿತ ನಡೆಸಿರುವ ಬಿಜೆಪಿ 10 ಪೈಸೆ ಕೆಲಸ ಮಾಡಿಲ್ಲ ಅಂತ ವಾಗ್ದಾಳಿ ನಡೆಸಿದ್ರು.
ಗಾಂಧೀಜಿ ಅವರಿಗೆ ಭಾಳ ಖುಷಿಯಾಗಿದೆ. ಕಾಂಗ್ರೆಸ್ ಪಕ್ಷ ಕಳೆದ 2019ರಲ್ಲಿ ಕೂಡ ಅವಕಾಶ ಮಾಡಿಕೊಟ್ಟಿತ್ತು, ಆದರೆ ಕಡಿಮೆ ಅಂತರದಿಂದ ಸೋಲಾಗಿತ್ತು. ಈಗ ಎರಡನೇ ಬಾರಿಗೆ ವಿಶ್ವಾಸ ಇಟ್ಟು ನನ್ನ ಟಿಕೆಟ್ ಕೊಟ್ಟಿದ್ದಕ್ಕೆ ನನ್ನ ಕಾಂಗ್ರೆಸ್ ಪಕ್ಷದ AICC ಅಧ್ಯಕ್ಷರಿಗೆ, ರಾಹುಲ್ ಗಾಂಧೀಜಿ ಅವರಿಗೆ, ಸೋನಿಯಾ ಮೇಡಮ್ ಅವ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ, d k shivakumar ಸಾಹೇಬ್ರವ್ರಿಗೆ ಎಲ್ಲರಿಗೂ ಕೂಡ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಶಾಸಕರು, ಮಾಜಿ ಶಾಸಕರು, ಎಲ್ಲ ನಮ್ಮ ಕಾರ್ಯಕರ್ತರು, ಸಚಿವರಿಗೆ ಎಲ್ಲರಿಗೂ ಕೂಡ.
ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೌಮ್ಯ ರೆಡ್ಡಿ ಕಣಕ್ಕಿಳಿದಿದ್ದಾರೆ. ಟಿಕೆಟ್ ಘೋಷಣೆ ಆಗ್ತಾ ಇದ್ದಂತೆ ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಷನ್ ಕೊಟ್ಟ ಸೌಮ್ಯ ರೆಡ್ಡಿ, ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಪರ ಅಲೆ ಇದೆ, 20ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಜಯಬೇರಿ ಬಾರಿಸ್ತೀವಿ ಅಂತ ಹೇಳಿ ವಿಶ್ವಾಸ ವ್ಯಕ್ತಪಡಿಸಿದ್ರು. ಬಿಜೆಪಿ ಭದ್ರಕೋಟೆ ಆಗಿದ್ರು ಕೂಡ ಗೆಲ್ಲೋ ವಿಶ್ವಾಸ ಇದೆ ಅಂತಂದ್ರು.
ಅಲೆ ಇದೆ. 100% ನಮಗೆ 20ಕ್ಕಿಂತ ಹೆಚ್ಚು ಸೀಟ್ಸ್ ನಮಗೆ ಸಿಗುತ್ತೆ ಅಂತ ನಾವು ನಂಬಿದ್ದೀವಿ. 100% ಗೆದ್ದೇ ಗೆಲ್ತೀನಿ ಸರ್. ಯಾಕಂದರೆ ನೋಡಿ, ಯಾರೂ BJP ಆಗಿರಲಿ, JDS ಆಗಿರಲಿ, ಕಾಂಗ್ರೆಸ್ ಕ್ಷೇತ್ರ ಅಂತ ಇಲ್ಲ. ಜನ ಪಕ್ಷ ನೋಡ್ತಾರೆ, ಅಭ್ಯರ್ಥಿ ನೋಡ್ತಾರೆ, ಏನು ಕೆಲಸ ಮಾಡಿದ್ದಾರೆ ಅಂತ ನೋಡ್ತಾರೆ. ಸೊ 100% ಅವರು ಹಿಂದೆ ಸಹ ಯಾರಿಗೆ ಚಾನ್ಸ್ ಕೊಟ್ಟಿದ್ದಾರೆ ಅಂತ ಸಹ ನೋಡ್ತಾರೆ. ನಾನು ಸಹ ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಶಾಸಕಿಯಾಗಿ ನಾನು ಕೆಲಸ ಮಾಡಿದ್ದೀನಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ, ಜನರ ಜೊತೆ ಸ್ಪಂದಿಸಿದ್ದೀನಿ. ಸೊ 100% ಜನರು ನಿನಗೆ ಆಶೀರ್ವಾದ ನಾವು ಮಾಡೇ ಮಾಡ್ತೀವಿ ಅಂತ.
ಭಗವಂತ್ ಖೂಬಾ ಮಾಡಿರುವ ಅಭಿವೃದ್ಧಿ ಜನರಿಗೆ ತೃಪ್ತಿ ತಂದಿಲ್ಲ. ಈ ಬಾರಿ ಬದಲಾವಣೆ ಬೀದರ್ ಜನ ಬಯಸ್ತಾ ಇದ್ದಾರೆ. ಗೆಲ್ಲುವ ವಿಶ್ವಾಸ ಇದೆ ಅಂತ ಕಾಂಗ್ರೆಸ್ ಅಭ್ಯರ್ಥಿ ಸಚಿವ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಹೇಳಿದ್ರು. ನಮ್ಮ ಜನರಿಗೆ ನಮ್ಮ ವಿಶ್ವಾಸ ಏನಿದೆ, ನಾವು ಮಾಡ್ತಾ ಇರುವಂತಹ ಕೆಲಸ ಏನಿದೆ, ಅದನ್ನ 100ಕ್ಕೆ 100 ನಾವು ಮುಟ್ಸಿದ್ರೆ ಜಯಬೇರಿಯನ್ನ ಬಾರಿಸ್ತೀವಿ ಅಂತ ಹೇಳಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಕೇಂದ್ರ ಸಚಿವರಾದ ಭಗವಂತ್ ಖೂಬಾ ಸರ್ ಅವರಿದ್ದಾರೆ. ಅದಕ್ಕೆ ಅವ್ರು ಏನು 10 ವರ್ಷದಲ್ಲಿ ಅವ್ರೇನು ಅಭಿವೃದ್ಧಿ ಮಾಡಿದ್ದಾರೆ, ಜನ ಸಾಕಷ್ಟು ಆ ಅಭಿವೃದ್ಧಿಯಿಂದ ಸ್ಯಾಟಿಸ್ಫೈಡ್ ಇಲ್ಲ. ಆದ ಕಾರಣಕ್ಕಾಗಿ ನಾನು ಕೂಡ ಗ್ರೌಂಡ್ ಮೇಲೆ ಹೋಗಿದಾಗ ಭಾಳ ಜನ ಹೇಳ್ತಾ ಇದ್ದಾರೆ ಕಿ ನಾವು ಈ ಸಲ ನಮಗೆ ಚೇಂಜ್ ಬೇಕು, ಹೊಸ ಮುಖ ಬೇಕಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಕೂಡ ಗ್ರೌಂಡಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಜನರಿಗೆ ನಮ್ದೇನು ಸಂದೇಶ ಇದೆ, ಯಾಕಂತಂದರೆ 18 ಲಕ್ಷ ವೋಟರ್ಸ್ ಇದ್ದಾರೆ, ಅದರಲ್ಲಿ 12-13 ಲಕ್ಷ ವೋಟಿಂಗ್ ಆಗುತ್ತೆ. ನಾವು ಒಳ್ಳೆ ರೀತಿಯಲ್ಲಿ ಜನರಿಗೆ ನಾವು ನಮ್ಮ ಸಂದೇಶವನ್ನು, ನಮ್ಮ ವಿಷನ್ ನಾವು ಜನರಿಗೆ ನಾವು ಮುಟ್ಟಿಸಿದ್ರೆ 100.
ಗ್ಯಾರಂಟಿಯೇ ನಮ್ಮ ರಣತಂತ್ರ ಅಂತ ಬಾಗಲಕೋಟೆ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಹೇಳಿದ್ರು. ನಿರಂತರವಾಗಿ ಜನರ ಸೇವೆ ಮಾಡಿದ್ದೇವೆ, ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ. ಯುವಕರು, ಮಹಿಳೆಯರು ಕಾಂಗ್ರೆಸ್ ಕೈ ಹಿಡಿಯಲಿದ್ದಾರೆ. ವೀಣಾ ಕಾಶಪ್ಪನವರು ಕೂಡ ಸಪೋರ್ಟ್ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ ಅಂತಂದ್ರು.
ದೊಡ್ಡ ರಣತಂತ್ರ ಏನು ಅಂದರೆ ಗ್ಯಾರಂಟಿನೇ ನಮ್ಮ ರಣತಂತ್ರ. ಯಾಕಂತಂದರೆ ನಿರಂತರವಾಗಿ ನಾವು ಜನರಿಗೆ ಸೇವೆಯನ್ನು ಮಾಡಿದ್ದೀವಿ, ನಾವು ಏನು ಭಾಷೆಗಳನ್ನು ಜನರಿಗೆ ಕೊಟ್ಟಿದ್ದೀವಿ ಅದನ್ನು ನಾವು ನಿಭಾಯಿಸಿದ್ದೀವಿ. ಆ ಒಂದು ಬೇಸಿಸ್ ಮೇಲೆ ನಾವು ಇವತ್ತು ಎಲೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ನನಗೆ ಬಹಳ ನಂಬಿಕೆ ಇದೆ, ಜನರು ವಿಶೇಷವಾಗಿ ಮಹಿಳೆಯರು, ಯುವಕರು ನಮ್ಮನ್ನು ಕೈ ಹಿಡಿತಾರೆ ಅಂತ ನನಗೆ ನಂಬಿಕೆ ಇದೆ ಸರ್. ಸರ್, ಎಲ್ಲವನ್ನೂ ಒಗ್ಗೂಡಿಸುವಂತಹ ನೀತಿನೇ ರಾಜನೀತಿ. ಸೊ ಅದಕ್ಕೆ ನನಗೆ ನಂಬಿಕೆ ಇದೆ. ವೀಣಾಕಾನು ನಮ್ಮ ಅಕ್ಕ ಇದ್ದಂಗೆ, ಅವ್ರು ಡೆಫಿನೆಟ್ಲಿ ಪಕ್ಷದ ಒಂದು ವರಿಷ್ಠರ ಜೊತೆ ಮಾತಾಡಿಕೊಂಡು ಅವ್ರಿಗೇನೇ ಬೇಸರ ಇದ್ರೂ ಕೂಡ ಅದನ್ನು ಬಿಟ್ಟು ಪಕ್ಷದ ಒಂದು ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ, ಅವರಷ್ಟೇ ಅಂತ ಅಲ್ಲ, ನಾನು ಮತ್ತು ನಮ್ಮ ಇನ್ನೂ ಇರುವಂತಹ ನಮ್ಮ ಸೀನಿಯರ್ ನಾಯಕರಾಗಿರುವಂತಹ ಅಜಯ್ ಸರ್ನಾಯಕ್ ಸರ್ ಅವರು ಹಾಗೂ ಅದ್ರ ಜೊತೆ ಜೊತೆ ಆಗಿರುವಂತಹ ನಮ್ಮ ಎಲ್ಲ ಶಾಸಕರು ಎಲ್ಲರೂ ಒಟ್ಟಿಗೆ.
ನನ್ನ ಮಗಳಿಗೆ ಬಾಗಲಕೋಟೆ ಕ್ಷೇತ್ರದ ಟಿಕೆಟ್ ಕೊಟ್ಟಿರೋದು ಸಂತೋಷ ಆಗಿದೆ ಅಂತ ಸಚಿವ ಶಿವಾನಂದ್ ಪಾಟೀಲ್ ಹೇಳಿದ್ರು. ಮನೆಯಲ್ಲಿ ಅಪಸ್ವರ ಇದ್ದೇ ಇರುತ್ತೆ, ಎಲ್ಲವೂ ಸರಿ ಹೋಗುತ್ತೆ ಅಂದ್ರು. ವೀಣಾ ಕಾಶಪ್ಪನವರ ಹತ್ತಿರ ಮಾತನಾಡ್ತೀನಿ, ಕಳೆದ ಬಾರಿ ನಾನೇ ಟಿಕೆಟ್ ಕೊಡ್ಸಿದ್ದೆ, ನಾನೇ ಓಡಾಡಿದ್ದೆ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಸಹಜ, ಇದು ಮನೆ ಜಗಳ, ಸರಿ ಹೋಗುತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು.
ಸಂತೋಷ, ಯಾಕೆಂದರೆ ಅವಳು ನಿಜವಾಗ್ಲೂ ನನ್ನ ಮಗಳಂತಲ್ಲ, ಈಗಾಗಲೇ ಕಾಂಗ್ರೆಸ್ಸಿನ ಜೊತೆಗೆ ಅವಳ ಸಂಬಂಧ ಕೂಡ ಒಂದು ಒಳ್ಳೆಯದಿದೆ. NSUIನಲ್ಲಿ ಕೂಡ ಅವಳು ಕೆಲಸ ಮಾಡಿದ್ದಾಳೆ. ಜೊತೆಗೆ ಬಾಗಲಕೋಟೆ ಜಿಲ್ಲೆ ಜನ ಒಂದು ಹೊಸ ಅಭ್ಯರ್ಥಿಯನ್ನು ನಿರೀಕ್ಷೆ ಮಾಡ್ತಾಯಿದ್ರು. ಆ ನಿರೀಕ್ಷೆ ಜೊತೆಗೆ ಅವಳಿಗಿರ್ತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡು ಮತ್ತು ಸೋಷಲ್ ಸರ್ವೀಸು ಮತ್ತು ಅವಳು ಲಾ ಗ್ರ್ಯಾಜುಯೇಟ್ ಕೂಡ ಅವಳು, ಇವೆಲ್ಲ ಅರ್ಹತೆ ಕೂಡ ಒಂದು. ಅವಳು lok sabha ಯಲ್ಲಿ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಧ್ವನಿ ಆಗ್ತಾಳೆ ಅನ್ನುವಂಥ ಆತ್ಮವಿಶ್ವಾಸ ನನಗೆ. ನೋಡಿ, ಅಪಸ್ವರ ಅಲ್ಲ ಅದು, ಮನೆ ಜಗಳ ಅದು. ನೀವು ಅದಕ್ಕೆ ಅಪಸ್ವರ ಅಂತೀರ.
ಅದು ಮನೆಯಲ್ಲಿ ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ ಸ್ವಲ್ಪ ಮಟ್ಟಿಗೆ, ನಾಳೆ ನಾಡ್ದು ಸರಿ ಹೋಗುತ್ತೆ. ಆಗಿದೆ, ಮಾತಾಡ್ತೀವಿ. ಮತ್ತು ನಾನೇ ಅವಳಿಗೆ ಹೋದ ಸರ್ತಿ 2019ರಲ್ಲಿ ಟಿಕೆಟ್ ಕೊಡಿಸಿದ್ದೀನಿ. ನಾನೇ ಅವಳ ನೇತೃತ್ವ, ಅವಳ ಚುನಾವಣೆ ಸಂಪೂರ್ಣ ಜವಾಬ್ದಾರಿ ನಾನೇ ನಿರ್ವಹಣೆ ಮಾಡಿ, ನಾನೇ ಜಿಲ್ಲಾ ಮಂತ್ರಿ ಇದ್ದೆ. ಇವೆಲ್ಲ ಸಣ್ಣ ಪುಟ್ಟ ಅಭಿಪ್ರಾಯ ಇರುತ್ತವೆ, ಅದ್ರ ಬಗ್ಗೆ ಏನಂತ ತಲೆ.
ಕಾಂಗ್ರೆಸ್ ಹೈಕಮಾಂಡ್ ನಂಬಿಕೆ ಇಟ್ಟು ಟಿಕೆಟ್ ನೀಡಿದೆ ಅಂತ ಚಿತ್ರದುರ್ಗ lok sabha ಕ್ಷೇತ್ರದ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಹೇಳಿದರು. ಟಿಕೆಟ್ ಕೊಡೋದಕ್ಕೆ ಸಹಕರಿಸಿದ ಪಕ್ಷದ ಎಲ್ಲ ಹಿರಿಯರಿಗೂ ಧನ್ಯವಾದ ಹೇಳ್ತೀನಿ. ಚಿತ್ರದುರ್ಗದ ಪ್ರತಿಯೊಬ್ಬ ಕಾರ್ಯಕರ್ತ ಹಾಗೂ ಎಲ್ಲ ನಾಯಕರ ಸಹಕಾರ ನನಗಿರ್ಲಿ ಅಂತಂದ್ರು.
ನಮ್ಮ ಜಿಲ್ಲೆಯ ಜಿಲ್ಲಾ ಸಚಿವರಾದಂಥ ಸನ್ಮಾನ್ಯ ಡಿ ಸುಧಾಕರ್ ಅವರು, ಗೌರವಾನ್ವಿತ ಎಲ್ಲ ಶಾಸಕರು ನನಗೆ ಟಿಕೆಟ್ ಸಿಗುವಲ್ಲಿ ಒಂದೇ ಕುಟುಂಬದವರ ಹಾಗೆ ಒಟ್ಟೊಟ್ಟಿಗೆ ನನ್ನ ಹೆಸರನ್ನು ಚಿತ್ರದುರ್ಗದಿಂದ ಹಿಡಿದು ದೆಹಲಿಯವರೆಗೆ ಒಂದೇ ಹೆಸರನ್ನು ಕಳಿಸಿರೋ ಮುಖಾಂತರ ಇವತ್ತು ಒಂದೇ ಹೆಸರು ಆಯ್ಕೆಯಾಗಿ ನನಗೆ ಲಭಿಸಿದೆ. ಈ ಸಂದರ್ಭದಲ್ಲಿ ನನಗೆ ಸಿಕ್ಕಂಥ ಕಾಂಗ್ರೆಸ್ ಪಕ್ಷದ ಟಿಕೆಟು ಚಿತ್ರದುರ್ಗ ಜಿಲ್ಲೆಯ ಪ್ರತಿಯೊಬ್ಬರಿಗೆ, ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಸಂದಂಥ ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ನನಗೆ ಸಹಕಾರ ಮಾಡಿದಂಥ ಮಾಧ್ಯಮದ ಮಿತ್ರಗಳಿಗೂ ಸಹ ಇದೇ ಸಹಕಾರ ಸದಾಕಾಲ. ಯಾಕೆಂದರೆ ತಾವು ಮಾಧ್ಯಮದವರು ನಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಮನೆ ಮನೆಗೆ, ಬೀದಿ ಬೀದಿಗೆ ತಲುಪಿಸ್ತಾ ಇರ್ತೀರಿ. ಅದು ಬಹಳ ಮುಖ್ಯ. ನಿಮ್ಮ ಸಹಕಾರ ಸದಾಕಾಲ ನನ್ನ ಮೇಲೆ ಇರಲಿ. ನಮ್ಮ ಪಕ್ಷ.
ನನಗೆ lok sabha ಚುನಾವಣೆ ಹೊಸ್ತೇನಲ್ಲ ಅಂತ ಉಡುಪಿಯಲ್ಲಿ ಚಿಕ್ಕಮಗಳೂರು ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಹೇಳಿದ್ರು. ಈ ಹಿಂದೆ ಚುನಾವಣೆ ಎದುರಿಸಿ ಗೆದ್ದು ಸಂಸದನಾಗಿದ್ದೆ, ಸಚಿವನಾಗಿದ್ದೆ, ಹಿಂದುಳಿದ ಆಯೋಗದ ಅಧ್ಯಕ್ಷ ಆಗಿದ್ದೆ, ಜನಪರವಾಗಿ ಕೆಲಸ ಮಾಡಿದ್ದೇನೆ. ಹೀಗಾಗಿ ನನ್ನ ಪರಿಚಯ ಮಾಡುವ ಅಗತ್ಯ ಇಲ್ಲ. ಚುನಾವಣೆ ಎದುರಿಸ್ತೇನೆ, ಜನರು ನನ್ನ ಜೊತೆಗೆ ಇದ್ದಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು.
ಸ್ಪರ್ಧೆ ಮಾಡೋದಾ? ಸ್ಪರ್ಧೆ ಹಿಂದೆನೂ ಮಾಡಿದ್ದೆ, ಒಂದ್ಸಲ ಗೆದ್ದಿದ್ದೆ ಪಾರ್ಲಿಮೆಂಟಿಗೆ. It was a short period. ಆ ಅವಧಿಯಲ್ಲಿ ಭಾಳಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ದೆ. ಅಲ್ಲಿ ಜನರು ಅದನ್ನು ನೆನಪಿಟ್ಕೊಂಡಿದ್ದಾರೆ. ಹಿಂದೆ ಮಂತ್ರಿಯಾಗಿ ಕೆಲಸ ಮಾಡಿದ್ದೆ, ಪಕ್ಷೇತರ ಶಾಸಕನಾಗಿ ಗೆದ್ದು ಕೆಲಸ ಮಾಡಿದ್ದೆ. ಅದರೊಟ್ಟಿಗೆ ಒಂದು ಅವಕಾಶ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷನಾಗಿ ಕೆಲಸ ಮಾಡುವಂಥದ್ದಿತ್ತು. ಅನೇಕ ಧ್ವನಿ ಇಲ್ಲದ ಜನಾಂಗಕ್ಕೆ, ಸಮುದಾಯಕ್ಕೆ ಧ್ವನಿ ಕೊಡುವ ಪ್ರಯತ್ನ ಮಾಡಿದೆ. ಅದರಿಂದ ಜನ ನೆನ್ಪಿಟ್ಕೊಂಡಿದ್ದಾರೆ. ನನ್ನ ಪರಿಚಯ ಹೇಳುವಂಥ ಅಗತ್ಯ ಇಲ್ಲ, ನಾನು ಮಾಡಿದ ಕೆಲಸ.
ಕಮಲಪಾಳ್ಯದಲ್ಲಿ ಟಿಕೆಟ್ ವಾರ್ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯಿಸಿದ್ರು. ಕರಡಿ ಸಂಗಣ್ಣ ಜೊತೆ ನಾನು ಮಾತನಾಡಿದ್ದೇನೆ, ನಾನು ಪಾರ್ಟಿ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಅವರು ರೆಬಲ್ ಆಗಿ ಕಣಕ್ಕಿಳಿಯೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಕೇವಲ ಬೆಂಬಲಿಗರ ಸಭೆ ಮಾಡೋದಾಗಿ ಹೇಳಿದ್ದಾರೆ. ಇನ್ನು ಮಾಧುಸ್ವಾಮಿ ಜೊತೆಗೆ ಬಿಎಸ್ವೈ ಮಾತಾಡ್ತಾರೆ, ಉಳಿದವರೊಂದಿಗೆ ಮುಖಂಡರು ಮಾತಾಡ್ತಾರೆ ಅಂತ ಜೋಶಿ ಹೇಳಿದ್ರು.
ಸಂಗಣ್ಣ ಕರಡಿ ಅವ್ರ ಜೊತೆಗೆ ನಂದು ಮಾತುಕತೆ ಆಗಿದೆ. ಅವ್ರು ಹೇಳೋ ಪ್ರಕಾರ ಅವ್ರು ಬಿಜೆಪಿ ಪಾರ್ಟಿ ಬಿಟ್ಟು ಎಲ್ಲಿ ಹೋಗಲ್ಲ, ಯಾವುದು ರೆಬಲ್ ಇತ್ಯಾದಿ ಸ್ಪರ್ಧೆ ಮಾಡಲ್ಲ. ನನಗೆ ಅವ್ರ ಮಾತುಕತೆ ಮಾಡಿದ್ದಾರೆ. ಅವರು ಒಟ್ಟಾರೆ ತಮ್ಮ ಬೆಂಬಲಿಗರ ಜೊತೆ ಒಂದು ಸಭೆ ಮಾಡ್ತೇನೆ ಅಷ್ಟೇ, ಇನ್ನೇನು ಮಾಡಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ. ಮಧುಸ್ವಾಮಿ ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪನವರೇ ಮಾತನಾಡ್ತಾ ಇದ್ದಾರೆ. ಮತ್ತು ಉಳಿದವ್ರದ್ದು ಈಶ್ವರಪ್ಪನವ್ರ ಬಗ್ಗೆ ನಮ್ಮ ಹಿರಿಯರು ಮಾತನಾಡ್ತಾ ಇದ್ದಾರೆ. ನಾನು ಈ ಹಿಂದೆ ಮಾತಾಡಿದ್ದೆ. ಅಂತಿಮವಾಗಿ ಒಂದು ಪರಿಹಾರ.
ಬೆಳಗಾವಿ lok sabha ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸುಳಿವು ಕೊಟ್ಟಿದ್ದಾರೆ. ವಿರೋಧ ಇದ್ರೂ ಶೆಟ್ಟರ್ ಹೆಸರೇ ಮುಂಚೂಣಿಯಲ್ಲಿದೆ ಅಂತ ಧಾರವಾಡದಲ್ಲಿ ಜೋಶಿ ಹೇಳಿದ್ರು. ಶೆಟ್ಟರ್ ಹೆಸರು ಮುಂಚೂಣಿಯಲ್ಲಿದೆ, ಅವರಿಗೆ ಟಿಕೆಟ್ ಸಿಗೋ ಸಾಧ್ಯತೆ ಇದೆ, ಅವರ ವಿರುದ್ಧ ಅಭಿಯಾನ ನಡೆದಿದೆ, ಆದ್ರೆ ಮುಂದೆ ಅದೆಲ್ಲವೂ ಶಮನ ಆಗುತ್ತೆ ಅಂದ್ರು.
ನನ್ನ ಪ್ರಕಾರ ಶೆಟ್ಟರ್ದೇ ಅಲ್ಲಿ ಮುಂಚೂಣಿಯಲ್ಲಿ ಹೆಸರಿದೆ. ಈ ರೀತಿಯಾದಂಥ ಕೆಲವು ಘಟನೆಗಳು, ಆಸ್ಪಿರೆಂಟ್ಸ್ ಇವೆಲ್ಲ ಏನೋ ವಿಷಯ ಇದ್ರು.